ಬಾಬಾ ರಾಮದೇವ್ ಮತ್ತು ಆಚಾರ್ಯ ಬಾಲಕೃಷ್ಣ ಅವರಿಂದ 2006 ರಲ್ಲಿ ಆರಂಭವಾದ ಪತಂಜಲಿ ಸಂಸ್ಥೆ ಯಾರೂ ನಿರೀಕ್ಷೆ ಮಾಡದಷ್ಟು ಎತ್ತರಕ್ಕೆ ಬೆಳೆದಿದೆ. ಕಾಸ್ಮೆಟಿಕ್, ಆಯುರ್ವೇದ್ ಔಷಧಗಳು, ಆಹಾರ ಉತ್ಪನ್ನಗಳು, ಪರ್ಸನಲ್ ಕೇರ್ ವಸ್ತುಗಳನ್ನು ತಯಾರಿಸುವ ಈ ಕಂಪನಿ ಸುಮಾರು ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಹೊಂದಿದೆ. ಆಚಾರ್ಯ ಬಾಲಕೃಷ್ಣ ಕಂಪನಿಯ ಸಿಇಒ ಆಗಿದ್ದರೆ ಬಾಬಾ ರಾಮದೇವ್ ಕಂಪನಿಯ ಮೇಲುಸ್ತುವಾರಿ ವಹಿಸಿಕೊಂಡಿದ್ದಾರೆ. ಬಹುಶಃ ಪತಂಜಲಿ ಉತ್ಪಾದಿಸದ ವಸ್ತುಗಳೇ ಇಲ್ಲವೇನೋ ಎನ್ನುವಷ್ಟರ ಮಟ್ಟಿಗೆ ಕಂಪನಿ ಮಾರುಕಟ್ಟೆಯನ್ನು ಆವರಿಸಿಕೊಂಡಿದೆ. ಆದರೆ ಇತ್ತೀಚಿನ ಕೆಲ ವರ್ಷಗಳಲ್ಲಿ ಪತಂಜಲಿ ವಿವಾದಗಳಿಂದ ಹೆಚ್ಚು ಪ್ರಚಲಿತದಲ್ಲಿದೆ. ಗ್ರಾಹಕರ ದಿಕ್ಕು ತಪ್ಪಿಸುವ ಜಾಹೀರಾತು ನೀಡುತ್ತಿರುವ ಆರೋಪ ಹಾಗೂ ಅಲೋಪತಿ ಪದ್ಧತಿ ಬಗ್ಗೆ ಬಾಬಾ ರಾಮದೇವ್ ಮಾಡಿದ್ದ ಟೀಕೆಗಳು ಹೆಚ್ಚು ಸುದ್ದಿಯಾದವು. ಇದೀಗ ಪತಂಜಲಿ ಮುಖ್ಯ ಕಚೇರಿ ಹೊಂದಿರುವ ಉತ್ತರಾಖಂಡದಿಂದಲೇ ಮತ್ತೊಂದು ಸುದ್ದಿ ಹೊರಬಿದ್ದಿದೆ. ಪತಂಜಲಿ ಸಂಸ್ಥೆಯ ಸೋನ್ ಪಾಪ್ಡಿ ಆಹಾರ ಪರೀಕ್ಷೆಯಲ್ಲಿ ವಿಫಲವಾಗಿದ್ದಕ್ಕಾಗಿ ಪತಂಜಲಿ ಆಯುರ್ವೇದ್ ಲಿಮಿಟೆಡ್ ಸಹಾಯಕ ವ್ಯವಸ್ಥಾಪಕ ಸೇರಿ ಮೂವರಿಗೆ ಪಿಥೋರಗಢ ಮುಖ್ಯ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ 6 ತಿಂಗಳ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಿದ್ದಾರೆ. 2019 ರಲ್ಲಿ ಆಹಾರ ಸುರಕ್ಷತಾ ನಿರೀಕ್ಷಕರು ಪಿಥೋರಗಢ್ನ ಅಂಗಡಿಯೊಂದಕ್ಕೆ ಭೇಟಿ ನೀಡಿ ಅಲ್ಲಿನ ಪತಂಜಲಿ ನವರತ್ನ ಎಲೈಚಿ ಸೋನ್ ಪಾಪ್ಡಿ ಮಾದರಿ ಸಂಗ್ರಹಿಸಿದ್ದರು. ಈ ಸೋನ್ ಪಾಪ್ಡಿಯನ್ನು ರಾಜ್ಯ ಆಹಾರ ಮತ್ತು ಔಷಧ ಪರೀಕ್ಷಾ ಪ್ರಯೋಗಾಲಯದಲ್ಲಿ ವಿಧಿವಿಜ್ಞಾನ ಪರೀಕ್ಷೆ ಮಾಡಲಾಗಿತ್ತು. ಪರೀಕ್ಷೆಯಲ್ಲಿ ಸೋನ್ ಪಾಪ್ಡಿ ಕಳಪೆ ಗುಣಮಟ್ಟ ಹೊಂದಿರುವುದು ಸಾಬೀತಾಗಿತ್ತು. ಈ ಹಿನ್ನೆಲೆಯಲ್ಲಿ ಪತಂಜಲಿ ಸಂಸ್ಥೆಯ ಒಬ್ಬ ಅಧಿಕಾರಿ ಹಾಗೂ ಇತರ ಇಬ್ಬರು ಶಿಕ್ಷೆಗೆ ಗುರಿಯಾಗಿದ್ದಾರೆ. ನೀವೂ ಪತಂಜಲಿ ಸೋನ್ ಪಾಪ್ಡಿ ತಿಂತೀರಾ?